ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ನಮ್ಮ ಈ ಕ್ಲಾಸ್ ಸೂರ್ ಸಂತತಿ ಬಗ್ಗೆ, ಸೂರ್ ಸಂತತಿ ಅಥವಾ ಸೂರ್ ಸಾಮ್ರಾಜ್ಯದ ಬಗ್ಗೆ ನಾವು ಕ್ಲಾಸನ್ನು ಮಾಡ್ತಾ ಇದೀವಿ ಗೆಳೆಯರೆ. ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಮೊಘಲ್ ಸಾಮ್ರಾಜ್ಯದ ಜೊತೆ ಜೊತೆಯಲ್ಲಿ ನಡೆದಂತ ಇನ್ನೊಂದು ಸಾಮ್ರಾಜ್ಯ ಅಥವಾ ಇನ್ನೊಂದು ಸಂತತಿ ಅಂದ್ರೆ ಅದು ಸೂರ್ ಸಂತತಿ ಗೆಳೆಯರೆ. ಯಾಕಂದ್ರೆ ತಮಗೆಲ್ಲ ಗೊತ್ತಿರೋ ಹಾಗೆ ಕನೌಜ್ ಕದನದಲ್ಲಿ ಹುಮಾಯೂನನ್ನ ಸೋಲಿಸಿ ಸೂರ್ ಸಂತತಿಯನ್ನ ಸ್ಥಾಪನೆ ಮಾಡ್ತಾನೆ ಯಾರು? ಶೇರ್ ಶಾ ಸೂರಿ. ಸೊ ಅದೇ ರೀತಿ ಸರ್ ಹಿಂದ್ ಕದನದಲ್ಲಿ ಅದೇ ಹುಮಾಯೂನ್ನಿಂದ ಸೋಲಲ್ಪಟ್ಟ ಯಾರು? ಸಿಕಂದರ್ ಸೂರಿ ದೆಹಲಿಯನ್ನ ಬಿಟ್ಕೊಡ್ತಾನೆ. ಓಕೆ, ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ ಕ್ಲಾಸ್ನ. ಗೆಳೆಯರೆ, ಸೂರ್ ಸಂತತಿ ಅಥವಾ ಸೂರ್ ಸಾಮ್ರಾಜ್ಯ ದೆಹಲಿಯ ಗದ್ದುಗೆ ಮೇಲೆ ಇವರು ಕೂಡ ಆಳ್ವಿಕೆಯನ್ನ ನಡೆಸಿದ್ದಾರೆ. ಸೂರ್ ಸಂತತಿಯಲ್ಲಿ ಮೇನ್ ಆಗಿ ಅಂದ್ರೆ ಮೊದಲನೇ ಬರುವಂತ ದೊರೆ ಶೇರ್ ಶಾ ಸೂರಿ. ಕ್ರಿಸ್ತ ಶಕ ಹದಿನೈದುನೂರ ನಲವತ್ತರಿಂದ ಹದಿನೈದುನೂರ ನಲವತ್ತೈದರವರೆಗೆ ಇವನು ಆಡಳಿತವನ್ನು ನಡೆಸ್ತಾನೆ. ಪಾಯಿಂಟ್ ನಂಬರ್ ಒಂದು, ಸೂರ್ ಸಂತತಿಯ ಸ್ಥಾಪಕ ಯಾರಪ್ಪ ಅಂದ್ರೆ ಶೇರ್ ಶಾ ಸೂರಿ. ಪಾಯಿಂಟ್ ನಂಬರ್ ಎರಡು, ಶೇರ್ ಶಾ ಸೂರಿಯ ಮೂಲ ಸ್ಥಾನ ಬಂದ್ಬಿಟ್ಟು ಅಫ್ಘಾನಿಸ್ತಾನ್ ಗೆಳೆಯರೆ. ಗೆಳೆಯರೆ ಮೊಘಲ್ ಇವರು ಶೇರ್ ಶಾ ಸೂರಿಯ ಮೊಘಲ ಮೂಲಸ್ಥಾನ ಯಾವ್ದಪ್ಪ ಅಂದ್ರೆ ಅಫ್ಘಾನಿಸ್ತಾನ. ಪಾಯಿಂಟ್ ಮೂರು, ಶೇರ್ ಶಾ ಸೂರಿಯ ಮೊದಲ ಹೆಸರು ಏನಪ್ಪಾ ಅಂದ್ರೆ ಫರೀದ್ ಅಂತ ಗೆಳೆಯರೆ. ಶೇರ್ ಶಾ ಸೂರಿಯ ಮೊದಲ ಹೆಸರು ಫರೀದ್. ಪಾಯಿಂಟ್ ನಂಬರ್ ನಾಲ್ಕು, ಶೇರ್ ಶಾ ಸೂರಿ ಜನಿಸಿದ ಸ್ಥಳ ಯಾವುದಪ್ಪ ಅಂದ್ರೆ ಬಿಹಾರದ ಸಸಾರಾಂನಲ್ಲಿ ಶೇರ್ ಶಾ ಸೂರಿ ಜನಿಸ್ತಾನೆ. ಪಾಯಿಂಟ್ ನಂಬರ್ ಐದು, ಶೇರ್ ಶಾ ಸೂರಿಯ ಸಮಾಧಿ ಇರುವುದು ಬಿಹಾರದ ಸಸಾರಾಂನಲ್ಲೇ ಇದೆ ಗೆಳೆಯರೆ. ಇವನು ಎಲ್ಲಿ ಜನನ ಆಗತ್ತೆ ಅಲ್ಲೇ ಕೂಡ ಅವನ ಮರಣದ ಆದ್ಮೇಲೆ ಸಮಾಧಿಯನ್ನ ಅಲ್ಲೇ ಕಟ್ತಾರೆ. ಪಾಯಿಂಟ್ ನಂಬರ್ ಆರು, ಶೇರ್ ಶಾ ಸೂರಿಯ ಸಮಾಧಿ ಬಂದ್ಬಿಟ್ಟು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿದೆ ಗೆಳೆಯರೆ. ಪಾಯಿಂಟ್ ನಂಬರ್ ಏಳು, ಶೇರ್ ಶಾ ಸೂರಿಯ ತಂದೆ ಹೆಸರು ಹಸನ್ ಖಾನ್ ಸೂರ್ ಅಂತ. ಪಾಯಿಂಟ್ ನಂಬರ್ ಎಂಟು, ಶೇರ್ ಶಾ ಸೂರಿಯ ಮಗನ ಹೆಸರು ಬಂದ್ಬಿಟ್ಟು ಸಿಕಂದರ್ ಸೂರಿ. ಪಾಯಿಂಟ್ ನಂಬರ್ ಒಂಬತ್ತು, ಶೇರ್ ಶಾ ಸೂರಿಯು ಬಿಹಾರದ ಬಹರ್ ಖಾನ್ ಲುಹಾನಿಯ ಸೇವೆಗೆ ಸೇರಿಕೊಂಡಿರ್ತಾನೆ. ಮೊದಲನೇದಾಗಿ ಗೆಳೆಯರು ಯಾರು? ಬಿಹಾರದ ಬಹರ್ ಖಾನ್ ಲೋ ಲೊಹಾನಿಯ ಸೇವೆಗೆ ಶೇರ್ ಶಾ ಸೂರಿ ಸೇರ್ಕೊಂಡಿರ್ತಾನೆ.
ಪಾಯಿಂಟ್ ನಂಬರ್ ಹತ್ತು, ತದನಂತರದಲ್ಲಿ ಏನಾಗತ್ತಪ್ಪ ಅಂದ್ರೆ ಶೇರ್ ಶಾ ಸೂರಿ ಹುಲಿಯನ್ನು ಕೊಂದಿದ್ದರಿಂದ ಬಹರ್ ಖಾನ್ ಲೋಹಾನಿಯು ಶೇರ್ ಖಾನ್ ಎಂಬ ಬಿರುದನ್ನ ನೀಡ್ತಾನೆ. ಶೇರ್ ಶಾ ಸೂರಿಗೆ ಶೇರ್ ಖಾನ್ ಅನ್ನೋ ಬಿರುದನ್ನ ಕೊಟ್ಟವರು ಯಾರು? ಬಹರ್ ಖಾನ್ ಲೂನಿ ಲೋಹಾನಿ. ಯಾಕೆ ಕೊಡ್ತಾನೆ? ಇವನು ಹುಲಿಯನ್ನ ಕೊಂದಿದ್ರಿಂದ. ಪಾಯಿಂಟ್ ನಂಬರ್ ಹನ್ನೊಂದು, ಶೇರ್ ಶಾ ಸೂರಿಯು ಬಾಬರ್ನ ಸೈನಿಕನಾಗಿ ಸೇವೆ ಸಲ್ಲಿಸ್ತಾನೆ. ಬಾಬರ್ ಯಾರು? ಹುಮಾಯೂನ್ನ ತಂದೆ, ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಾಬರ್. ಸೊ ಬಾಬರ್ನ ಸೈನ್ಯದಲ್ಲಿ ಸೈನಿಕನಾಗಿ ಸೇವೆ ಸಲ್ಲಿಸ್ತಾನೆ ಶೇರ್ ಶಾ. ಮುಂದೊಂದು ದಿನ ಬಾಬರ್ನ ಮಗ ಹುಮಾಯೂನ್ನನ್ನ ಸೋಲಿಸಿ ಅದೇ ದೆಹಲಿಯ ಗದ್ದುಗೆ ಮೇಲೆ ಆಡಳಿತವನ್ನ ನಡೆಸ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ ಹನ್ನೆರಡು, ಶೇರ್ ಶಾ ಸೂರಿಯು ಬಿಹಾರದ ಅಫ್ಘನ್ ಕೂಲಿನ್ ಮಹಮ್ಮದ್ ಲೋಧಿ, ಬಂಗಾಳದ ನಸ್ರತ್ ಶಾನನ್ನು ಸೋಲಿಸಿ ಹಜರತ್ ಇ ಆಲಂ ಎಂಬ ಬಿರುದನ್ನ ಪಡಿತಾನೆ. ಯಾರು ಯಾಕೆ ಪಡಿತಾನೆ ಈ ಹಜರತ್ ಇ ಆಲಮನ್ನ ಬಿರುದನ್ನ ಅಂದ್ರೆ, ಶೇರ್ ಶಾ ಸೂರಿ ಏನ್ ಮಾಡಿರ್ತಾನೆ? ಬಿಹಾರದ ಅಫ್ಘನ್ ಕೂಲಿನ್ ಮೊಹಮ್ಮದ್ ಲೋಧಿ ಮತ್ತು ಬಂಗಾಳದ ನಸ್ರತ್ ಶಾನನ್ನ ಸೋಲಿಸ್ತಾನೆ. ಪಾಯಿಂಟ್ ನಂಬರ್ ಹದಿಮೂರು, ಸಾವಿರದ ಐದುನೂರ ಮೂವತ್ತೆರಡರಲ್ಲಿ ಚುನಾರ್ ಕೋಟೆಯ ಮೇಲೆ ದಾಳಿ ಮಾಡಿ ಹುಮಾಯೂನ್ನಿಂದ ಸೋಲ್ತಾನೆ ಮೊದಲ ಬಾರಿಗೆ ಗೆಳೆಯರೆ. ಯಾವಾಗ? ಸಾವಿರದ ಐದುನೂರ ಮೂವತ್ತೆರಡರಲ್ಲಿ ಮೊದಲ ಬಾರಿಗೆ ಚುನಾರ್ ಕೋಟೆಯ ಮೇಲೆ ದಾಳಿ ಮಾಡಿ ಹುಮಾಯೂನ್ನಿಂದ ಸೋಲ್ ಸೋ ಸೋಲ್ತಾನೆ ಯಾರು? Sher Shah Suri. Okay, next ಬಂದ್ಬಿಟ್ಟು ಪಾಯಿಂಟ್ ನಂಬರ್ ಹದಿನಾಲ್ಕು, ಸಾವಿರದ ಐದುನೂರ ಮೂವತ್ತೊಂಬರ ಚ ಮೂವತ್ತೊಂಬತ್ತರ ಚೌಸಾ ಕದನದಲ್ಲಿ ಹುಮಾಯೂನ್ನನ್ನ ಸೋಲಿಸಿ ಶೇರ್ ಶಾ ಎಂಬ ಬಿರುದನ್ನ ಪಡಿತಾನೆ ಗೆಳೆಯರೆ. ಯಾರು? ಶೇರ್ ಶಾ ಸೂರಿ ಸಾವಿರದ ಐದುನೂರ ಮೂವತ್ತೊಂಬತ್ತರ ಚೌಸಾ ಕದನದಲ್ಲಿ ಹುಮಾಯೂನ್ನನ್ನ ಸೋಲಿಸಿ ಶೇರ್ ಶಾ ಎಂಬ ಬಿರುದನ್ನ ಪಡಿತಾನೆ. ಹುಮಾಯೂನ್ ಏನಾಗ್ತಾನೆ? ಕಾಡಿಗೆ ಓಡೋಗ್ತಾನೆ. ಎಲ್ಲ ತನ್ನ ರಾಜ್ಯಾಡಳಿತವನ್ನೆಲ್ಲ ಬಿಟ್ಟು ಕಾಡಿಗೆ ಓಡೋಗ್ತಾನೆ. ಯಾಕೆ ಓಡೋಗ್ತಾನೆ ಅಂದ್ರೆ ಚೌಸಾ ಕದನದಲ್ಲಿ ಹುಮಾಯೂನ್ ಬಂದ್ಬಿಟ್ಟು ಶೇರ್ಷಾ ಸೂರಿಯ ಮುಂದೆ ಸೋತಿರ್ತಾನೆ ಸಾವಿರದ ಐದುನೂರ ಮೂವತ್ತೊಂಬತ್ತರಲ್ಲಿ. ಮುಂದೆ ಹೋಗಿ ಸಾವಿರದ ಐದುನೂರ ನಲವತ್ತರಲ್ಲಿ ಕನೋಜ್ ಕದನದಲ್ಲಿ ಹುಮಾಯೂನ್ನನ್ನ ಸೋಲಿಸಿ ಸೂರ್ ಸಂತತಿಯನ್ನ ಸ್ಥಾಪನೆ ಮಾಡ್ತಾನೆ. ಯಾರು? Sher Shah Suri. Point number ಹದಿನಾರು, ಸಾವಿರದ ಐದುನೂರ ನಲವತ್ತೈದರಲ್ಲಿ ಕಾಲಿಂಜರ್ ಕೋಟೆಯ ಕದನದಲ್ಲಿ ಅನಿರೀಕ್ಷಿತವಾಗಿ ಸಂಭವಿಸಿದ ಸಿಡಿಮದ್ದು ಸ್ಫೋಟದಿಂದ ಶೇರ್ಷಾ ನಿಧನವನ್ನ ಹೊಂತಾನೆ ಗೆಳೆಯರೆ. ಯಾವಾಗ? ಸಾವಿರದ ಐದುನೂರ ನಲವತ್ತೈದರ ಕಾಲಿಂಜರ್ ಕೋಟೆಯ ಕದನದಲ್ಲಿ. ಓಕೆ, ನೆಕ್ಸ್ಟ್ ಏನಾಗತ್ತೆ? ಶೇರ್ಷಾ ಸೂರಿಯ ಮಗ ಸಿಕಂದರ್ ಸೂರಿ ಪಟ್ಟಾಭಿಷೇಕ ಆಗತ್ತೆ. ಸಿಕಂದರ್ ಸೂರಿ ಏನ್ ಮಾಡ್ತಾನೆ ನೋಡೋಣ ಬನ್ನಿ. ಪಾಯಿಂಟ್ ನಂಬರ್ ಹದಿನೇಳು, ಸಾವಿರದ ಐದುನೂರ ಐವತ್ತೈದರಲ್ಲಿ ಸರ್ ಹಿಂದ್ ಕದನ ಸಿಕಂದರ್ ಸೂರಿ ಮತ್ತು ಹುಮಾಯೂನ್ ನಡುವೆ ನಡೆಯುತ್ತೆ. ಸಿಕಂದರ್ ಸೂರಿ ಯಾರಪ್ಪ ಅಂದ್ರೆ ಶೇರ್ ಶಾ ಸೂರಿಯ ಮಗ ಸಿಕಂದರ್ ಸೂರಿ.
ಸಾವಿರದ ಐದುನೂರ ನಲವತ್ತೈದರ ಕಾಲಿಂಜರ್ ಕೋಟೆಯ ಕದನದಲ್ಲಿ ಅನಿರೀಕ್ಷಿತವಾಗಿ ಸಂಭವಿಸಿದಂಥ ಸಿಡಿಮದ್ದು ಸ್ಫೋಟದಲ್ಲಿ ಶೇರ್ಷಾ ನಿಧನವನ್ನು ಹೊಂದ್ತಾನೆ. ಅವನು ನಿಧನ ಹೊಂದಿದ ನಂತರ ಸಿಕಂದರ್ ಸೂರಿಯ ದೆಹಲಿಯ ಗದ್ದುಗೆಗೆ ಮೇಲೆ ಪಟ್ಟಾಭಿಷೇಕ ಆಗತ್ತೆ. ಆದ್ಮೇಲೆ ಸಾವಿರದ ಐದುನೂರ ಐವತ್ತೈದರಲ್ಲಿ ಸರ್ ಹಿಂದ್ ಕದನದಲ್ಲಿ ಸಿಕಂದರ್ ಸೂರಿ ಮತ್ತು ಹುಮಾಯೂನ್ ನಡುವೆ ನಡೆಯುತ್ತೆ ಕದನ. ಈ ಕದನದಲ್ಲಿ ಏನಾಗತ್ತೆ ಅಂದ್ರೆ ಹುಮಾಯೂನ್ ಸಿಕಂದರ್ ಸೂರ್ಯನ್ನ ಸೋಲಿಸಿ ದೆಹಲಿಯ ಅರಸನಾಗಿ ಪುನಃ ಪಟ್ಟಾಭಿಷೇಕವನ್ನ ಮಾಡಿಸ್ಕೊಳ್ತಾನೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಶೇರ್ಷಾನ ಆಡಳಿತ ಸುಧಾರಣೆಯನ್ನ ನಾವು ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಒಂದು, ಶೇರ್ಷಾನನ್ನು ಅಕ್ಬರನ ಮುನ್ಸೂಚಕ ಎನ್ ಅಂತ ಕರೀತಾರೆ ಗೆಳೆಯರೆ. ಅಕ್ಬರನ ಮುನ್ಸೂಚಕ, ಶೇರ್ಷಾ ಶೇರ್ಷಾನನ್ನ ಅಕ್ಬರನ ಮುನ್ಸೂಚಕ ಅಂತ ಕರೀತಾರೆ. ಓಕೆ, ಪಾಯಿಂಟ್ ನಂಬರ್ ಎರಡು, ಆಡಳಿತದ ಅನುಕೂಲಕ್ಕಾಗಿ ಶೇರ್ಷಾ ಸಾಮ್ರಾಜ್ಯವನ್ನ ನಲವತ್ತೇಳು ಸರ್ಕಾರಗಳನ್ನಾಗಿ ವಿಂಗಡಿಸಿದ್ದನು. ಶೇರ್ಷಾ ಏನು ಮುನ್ನುಡಿಯನ್ನ ಮುನ್ನುಡಿಯನ್ನ ಏನು ಶೇರ್ಷಾ ಹಾಕಿಕೊಟ್ಟಿರ್ತಾನೆ ಅದರ ಪ್ರಕಾರನೇ ಅಕ್ಬರ್ ಕೂಡ ಮುಂದೆ ನಡೆದಿರ್ತಾನೆ. ಅದಕ್ಕಾಗಿ ಶೇರ್ಷಾನ ಆಡಳಿತ ಯಾವ ರೀತಿ ಇರುತ್ತೆ ಅದೇ ತರನಾಗಿ ಅಕ್ಬರ್ನ ಆಡಳಿತ ಕೂಡ ಇರುತ್ತೆ. ಅದಕ್ಕಾಗಿ ಶೇರ್ಷಾನನ್ನ ಅಕ್ಬರನ ಮುನ್ಸೂಚಕ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಎರಡರಲ್ಲಿ ಹೇಳ್ತಾರೆ, ಆಡಳಿತದ ಅನುಕೂಲಕ್ಕಾಗಿ ಶೇರ್ಷಾ ಸಾಮ್ರಾಜ್ಯವನ್ನ ನಲವತ್ತೇಳು ಸರ್ಕಾರಗಳನ್ನಾಗಿ ವಿಂಗಡಿಸಿರ್ತಾನೆ ಗೆಳೆಯರೆ. ನಲವತ್ತೇಳು ಸರ್ಕಾರಗಳಂದ್ರೆ ನಲವತ್ತೇಳು ಜಿಲ್ಲೆಗಳಾಗಿ. ಓಕೆ, ಪಾಯಿಂಟ್ ನಂಬರ್ ಮೂರು, ಸರ್ಕಾರ ಅಂದ್ರೆ ಜಿಲ್ಲೆ. ಈಗ ತಾನೇ ನಾನು ತಮಗೆ ತಿಳಿಸ್ಕೊಟ್ಟೆ, ಸರ್ಕಾರ ನಲವತ್ತೇಳು ಸರ್ಕಾರಗಳಂದ್ರೆ ನಲವತ್ತೇಳು ಜಿಲ್ಲೆಗಳು ಅಂತ ಅರ್ಥ. ಪಾಯಿಂಟ್ ನಂಬರ್ ನಾಲ್ಕು, ಶೇರ್ಷಾನ ಮಿಲಿಟರಿ ಅಧಿಕಾರಿ ಯಾರಪ್ಪ ಅಂದ್ರೆ ಶಿಕ್ಪಾರ್ ಅಂತ. ಶಿಕ್ಪಾರ್ ಈತ ಶೇರ್ಷಾನ ಮಿಲಿಟರಿ ಅಧಿಕಾರಿಯಾಗಿದ್ದ. ಪಾಯಿಂಟ್ ನಂಬರ್ ಐದು, ಮುನ್ಸಿಫ್ ಅಂದ್ರೆ ಯಾರು ಅಂದ್ರೆ ಶೇರ್ಷಾನ ಮುಖ್ಯ ನ್ಯಾಯಾಧೀಶನನ್ನ ಮುನ್ಸಿಫ್ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಆರು, ಗ್ರಾಮದ ಮುಖಂಡನನ್ನ ಮುಗ್ದಾಮ್ ಅಂತ ಕರೀತಾ ಇದ್ರು. ಗ್ರಾಮವು ರಾಜಾಡಳಿತದ ಅತ್ಯಂತ ಕೊನೆಯ ಘಟಕವಾಗಿತ್ತು. ನಮ್ಮಲ್ಲಿ ಯಾವ ರೀತಿ ಗ್ರಾಮ ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತ್ ಆದ್ಮೇಲೆ ತಾಲೂಕ್ ಪಂಚಾಯತ್, ತಾಲೂಕ್ ಪಂಚಾಯತ್ ಆದ್ಮೇಲೆ ಗ್ರಾಮ ಪಂಚಾಯತ್ ಯಾವ ರೀತಿ ಕೊನೆಯ ರಾಜಾಡಳಿತದ ಕೊನೆಯ ಘಟಕ ಆಗಿದೆ, ಅದೇ ರೀತಿ ಆವಾಗಲೂ ಕೂಡ ಗ್ರಾಮವು ರಾಜಾಡಳಿತದ ಅತ್ಯಂತ ಕೊನೆಯ ಘಟಕವಾಗಿತ್ತು. ಪಾಯಿಂಟ್ ನಂಬರ್ ಎಂಟು, ನಗರದ ರಕ್ಷಕನನ್ನ ಕೋತ್ವಾಲ ಅಂತ ಕರೀತಿದ್ರು. ಪಾಯಿಂಟ್ ನಂಬರ್ ಒಂಬತ್ತು, ಸೈನ್ಯದ ಮುಖ್ಯಸ್ಥನನ್ನ ಫೌಜ್ದಾರ್ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಹತ್ತು, ಅಶ್ವದಳದಲ್ಲಿ ಕುದುರೆಗೆ ಮುದ್ರೆ ಹಾಕುವ ಪದ್ಧತಿಯನ್ನ ಶೇರ್ಷಾ ಪರಿಚಯಿಸಿದನು ಮತ್ತು ಭೂಸೇನೆಯಲ್ಲಿ ಸೈನಿಕರ ಹಾಜರಾತಿಯ ಪುಸ್ತಕವನ್ನ ಜಾರಿಗೊಳಿಸಿ ನಿರ್ವಹಿಸಿದನು. ಯಾರಪ್ಪ? ಶೇರ್ಷಾ. ಈತ ಏನ್ ಮಾಡ್ತಾನೆ? ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿಯನ್ನ ತರ ಪರಿಚಯಿಸ್ತಾನೆ ಒಂದು. ಎರಡನೇದ್ದು, ಸೈನಿಕರ ಹಾಜರಾತಿ ಪುಸ್ತಕವನ್ನ ಕೂಡ ಇವನು ಜಾರಿಗೊಳಿಸಿ ಅದನ್ನ ಅದರ ನಿರ್ವಹಣೆಯನ್ನ ಕೂಡ ಮಾಡ್ತಾನೆ. ಪಾಯಿಂಟ್ ನಂಬರ್ ಹನ್ನೊಂದು, ಅಲ್ಲಾವುದ್ದೀನ್ ಖಿಲ್ಜಿಯ ಸ್ಥಾಯಿ ಸೈನ್ಯವನ್ನ ಮುಂದುವರಿಸ್ತಾನೆ. ಯಾರು? ಶೇರ್ಷಾ ಸೂರಿ. ಪಾಯಿಂಟ್ ನಂಬರ್ ಹನ್ನೆರಡು, ಶೇರ್ಷಾನು ಮೊದಲ ಬಾರಿಗೆ ಹಿಂದೂಗಳನ್ನ ಸೈನ್ಯಕ್ಕೆ ಸೇರಿಸಿಕೊಂಡ.
ಅಲ್ಲಿವರೆಗೆ ಹಿಂದೂಗಳನ್ನ ಯಾರೂ ಕೂಡ ಸೈನ್ಯಕ್ಕೆ ಸೇರಿಸಿಕೊಳ್ತಾ ಇರ್ಲಿಲ್ಲ ಗೆಳೆಯರೆ. ಓಕೆ, ಇಲ್ಲಿ ಮೇನ್ ಪಾಯಿಂಟ್ ಇದೆ ಏನಪ್ಪಾ ಅಂದ್ರೆ ಶೇರ್ ಶಾ ಮೊದಲ ಬಾರಿಗೆ ಹಿಂದೂಗಳನ್ನ ಸೈನ್ಯಕ್ಕೆ ಸೇರಿಸಿಕೊಂಡಿರ್ತಾನೆ. ನೆನ್ಪಿರ್ಲಿ, ಈ ಹಿಂದೆ ಆಡೇ ಆಡಳಿತ ನಡೆಸಿದಂತ ಯಾವ ರಾಜರು ಕೂಡ ಹಿಂದೂಗಳನ್ನ ಸೈನ್ಯಕ್ಕೆ ಸೇರಿಸಿಕೊಂಡಿರಲಿಲ್ಲ. ಓಕೆ, ಪಾಯಿಂಟ್ ನಂಬರ್ ಹದಿಮೂರು, ಶೇರ್ ಶಾನ ಹಿಂದೂ ದಂಡನಾಯಕ ಯಾರಪ್ಪ ಅಂದ್ರೆ ಬ್ರಹ್ಮಜೀತ್. ಪಾಯಿಂಟ್ ನಂಬರ್ ಹದಿನಾಲ್ಕು, ನ್ಯಾಯದಾನದಲ್ಲಿ ರಾಜರಿಗೆ ನೆರವಾಗುತ್ತಿದ್ದ ಅಧಿಕಾರಿಗಳು ಯಾರಪ್ಪ ಅಂದ್ರೆ ಮೀರ್ ಅದಲ್ ಅಂತ. ಪಾಯಿಂಟ್ ನಂಬರ್ ಹದಿನೈದು, ಶೇರ್ ಶಾ ಕಾಲದ ಗೂಢಚಾರ ಇಲಾಖೆಯನ್ನ ದರೋಗಾ ಇ ಚೌಕಿ ಅಂತ ಕರೀತಾ ಇದ್ರು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಶೇರ್ ಶಾ ಕಾಲದ ಮಂತ್ರಿ ಮಂಡಲವನ್ನ ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಒಂದು, ದಿವಾನ್ ಇ ವಿಜಾರತ್ ಅಂತ ಅಂದ್ರೆ ಆದಾಯ ಮತ್ತು ಖರ್ಚಿನ ಜವಾಬ್ದಾರಿ ಹೊತ್ತಂತವ್ರು. ಪಾಯಿಂಟ್ ನಂಬರ್ ಎರಡು, ದಿವಾನಿ ಇ ಆರೀಜ್ ಅಂದ್ರೆ ಸೈನ್ಯದ ಜವಾಬ್ದಾರಿಯನ್ನ ಹೊತ್ತಂತವ್ರು. ಪಾಯಿಂಟ್ ನಂಬರ್ ಮೂರು, ದಿವಾನ್ ಇ ರಿಸಾಲತ್ ಅಂದ್ರೆ ವಿದೇಶಾಂಗ ಮತ್ತು ರಾಯಭಾರ ಜವಾಬ್ದಾರನ ಹೊಂದಿರಂತವ್ರು. ಪಾಯಿಂಟ್ ನಂಬರ್ ನಾಲ್ಕು, ದಿವಾನ್ ಇ ಇನ್ಶಾ ಅಂದ್ರೆ ರಾಜಾಜ್ಞೆ ಮತ್ತು ಪತ್ರ ವ್ಯವಹಾರವನ್ನ ಯಾರು ನಡೆಸ್ತಾ ಇದ್ರು ಅವನ ಆಡಳಿತದಲ್ಲಿ ಅವರು. ಗೆಳೆಯರ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಶೇರ್ ಶಾನ ನಾಣ್ಯ ಸುಧಾರಣೆಯನ್ನ ನಾವು ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಒಂದು, ಶೇರ್ ಶಾ ಬೆಳ್ಳಿ ರೂಪಾಯಿಯನ್ನ ಪರಿಚಯಿಸಿದ ಸುಲ್ತಾನ ಗೆಳೆಯರೆ. ಪಾಯಿಂಟ್ ನಂಬರ್ ಎರಡು, ಶೇರ್ ಶಾನ ತಾಮ್ರದ ನಾಣ್ಯದ ಹೆಸರು ದಾಮ್ ಅಂತ. ದಾಮ್ ದಾಮ್ ಅಂತ ಇದೊಂದು ಹಿಂದಿ ವರ್ಡ್ ಇದು. ಸೊ ದಾಮ್ ಅಂದ್ರೆ ಬೆಲೆ ಎಷ್ಟು ಅಂತ. ಸೊ ದಾಮ್ ಅಂದ್ರೆ ತಾಮ್ರದ ನಾಣ್ಯ ಅಂತ ಹೆಸರಿತ್ತು ಅವಾಗ, ಯಾವಾಗ? ಶೇರ್ ಶಾನ ಕಾಲದಲ್ಲಿ. ಓಕೆ, ಪಾಯಿಂಟ್ ನಂಬರ್ ಮೂರು, ಶೇರ್ ಶಾನ ಬೆಳ್ಳಿಯ ನಾಣ್ಯದ ಹೆಸರು ರುಪಿಯಾ ಅಂತ. ಈಗಲೂ ಕೂಡ ನಾವು ಅದೇ ರುಪಿಯಾ ಅಥವಾ ರೂಪಾಯಿಯನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ಭಾರತದ ರೂಪಾಯಿ ಶೇರ್ ಶಾನ ರುಪಿಯಾ ಆಗಿತ್ತು, ಅದು ಬೆಳ್ಳಿಯ ನಾಣ್ಯದ ಹೆಸರು. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಒಂದು ದಾಮ್ ಅಂದ್ರೆ ನೂರ ಎಂಬತ್ತು ಗ್ರೈನ್ಗಳಿಗೆ ಸಮಾನ ಗೆಳೆಯರೆ. ಪಾಯಿಂಟ್ ನಂಬರ್ ಐದು, ಶೇರ್ ಶಾನ ಚಿನ್ನದ ನಾಣ್ಯ ಮೊಹರ್ ಅಂತ ಕರಿತಾ ಇದ್ರು. ಓಕೆ, ಪಾಯಿಂಟ್ ನಂಬರ್ ಆರು, ಶೇರ್ ಶಾನ ಟಂಕಶಾಲೆಗಳು ಎಲ್ಲೆಲ್ಲಿದ್ವು ಅಂದ್ರೆ ಬಿಹಾರ್ನ ಸಸಾರಾಮ್, ಲಕ್ನೋ, ಸಿಂಧ್, ಗ್ವಾಲಿಯರ್, ಉಜ್ಜಯಿನಿ ಮತ್ತು ಆಗ್ರಾಗಳಲ್ಲಿ ಶೇರ್ ಶಾನ ಟಂಕಶಾಲೆಗಳಿದ್ವು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಪಾಯಿಂಟ್ ನಂಬರ್ ಏಳು, ಶೇರ್ ಶಾನನ್ನು ಭಾರತದ ರೂಪಾಯಿಯ ಜನಕ ಅಂತ ಕರೀತಾರೆ. ನಾನು ಹೇಳಿದೆ ಬೆಳ್ಳಿ ನಾಣ್ಯವನ್ನ ರುಪಿಯಾ ಅಂತ ಕರೀತಾ ಇದ್ರು, ಅದೇ ರುಪಿಯ ಮುಂದೆ ಬಂದು ಏನಾಗಿದೆ, ರೂಪಾಯಿ ಆಗಿದೆ ಅಂತ ಹೇಳಿದೆ. ಸೊ ಇಲ್ಲಿ ಕೂಡ ಏನ್ ಹೇಳ್ತಾರೆ ಅಂದ್ರೆ ರೂಪಾಯಿಯ ಜನಕ ಯಾರಪ್ಪ ಅಂದ್ರೆ ಅದು Sher Shah. Okay, point number ಎಂಟು, ಶೇರ್ ಶಾ ನಾಣ್ಯಗಳ ಮೇಲೆ ತನ್ನ ಹೆಸರನ್ನ ದೇವನಾಗರಿ ಲಿಪಿಯಲ್ಲಿ ಕೆತ್ತಿಸಿದನು. ಓಕೆ, ಶೇರ್ ಶಾನನ್ನ ಆಧುನಿಕ ನಾಣ್ಯ ಪದ್ಧತಿಯ ಜನಕ ಅಂತ ಕೂಡ ಕರೀತಾರೆ. It's a very very important, note ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಶೇರ್ ಶಾನ ಕಂದಾಯ ನೀತಿಯನ್ನು ನಾವು ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಒಂದು, ಶೇರ್ ಶಾನ ಕಂದಾಯ ಮಂತ್ರಿ ರಾಜ ತೋಡರಮಲ್ಲ ಆಗಿದ್ದ. ಗೆಳೆಯರೆ, ಶೇರ್ ಶಾನ ಕಂದಾಯ ಮಂತ್ರಿ ಯಾರಾಗಿದ್ರು? ರಾಜ ತೋಡರಮಲ್ಲ ಆಗಿದ್ದ. ಪಾಯಿಂಟ್ ನಂಬರ್ ಎರಡು, ಶೇರ್ ಶಾನ ಭೂ ಕಂದಾಯದ ಪ್ರಮಾಣ ಎಷ್ಟಿತ್ತು ಅಂದ್ರೆ ಒಟ್ಟು ಉತ್ಪನ್ನದ ಒಂದು ಬೈ ಮೂರು ಭಾಗ, ಮೂರರಲ್ಲಿ ಒಂದು ಭಾಗ ಶೇರ್ಷಾನಿಗೆ ಭೂ ಕಂದಾಯವನ್ನ ಕೊಡಬೇಕಿತ್ತು ಆಗಿನ ಕಾಲದ ರೈತರು. ಓಕೆ, ಪಾಯಿಂಟ್ ಮೂರು, ಶೇರ್ಷಾನ ಭೂ ಅಳತೆಯ ಮಾಪನ ಯಾವುದಪ್ಪ ಅಂದ್ರೆ ಜಾರೀಬ್. ಜಾರೀಬ್ ಅನ್ನೋದು ಶೇರ್ಷಾನ ಭೂ ಅಳತೆಯ ಮಾಪನ ಇದು. ಪಾಯಿಂಟ್ ನಂಬರ್ ನಾಲ್ಕು, ಶೇರ್ಷಾನ ಭೂ ಕಂದಾಯ ವ್ಯವಸ್ಥೆಯನ್ನ ಜಬ್ತಿ ಇ ಹರ್ ಸಾಲ್ ಅಂತ ಕರೀತಾ ಇದ್ರು. ಶೇರ್ಷಾನ ಸಾರಿಗೆ ಸಂಪರ್ಕ ವ್ಯವಸ್ಥೆನ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಪಾಯಿಂಟ್ ನಂಬರ್ ಒಂದು, ಶೇರ್ಷಾನ ಆಳ್ವಿಕೆಯ ಕಾಲದಲ್ಲಿ the grand trunk ರಸ್ತೆಯನ್ನ ನಿರ್ಮಿಸಲ್ಪಡತ್ತೆ. It's a very very important. ಈ ಪ್ರಶ್ನೆಯನ್ನ ಕೇಳದೇ ಇರುವಂತ ಕಾಂಪಿಟೇಟಿವ್ ಎಕ್ಸಾಮ್ ಇಲ್ಲ. ಸ್ಪರ್ಧ ಇದು ಯಾವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಕೂಡ ಈ ಪ್ರಶ್ನೆ ಕೇಳಿಲ್ಲ ಅನ್ನೋ ಹಾಗಿಲ್ಲ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. The grand trunk ರಸ್ತೆ ನಿರ್ಮಾಣದ ಕರ್ತೃ ಅಥವಾ ನಿರ್ಮಾಣ ಮಾಡಿದವರು ಯಾವ ರಾಜ ನಿರ್ಮಾಣ ಮಾಡ್ದ ಅಥವಾ ಯಾರು ನಿರ್ಮಾಣ ಮಾಡಿದ್ರು ಅಂದ್ರೆ ಶೇರ್ ಶಾ ನಿರ್ಮಾಣ ಮಾಡ್ತಾನೆ. ಪಾಯಿಂಟ್ ನಂಬರ್ ಎರಡು, ಶೇರ್ ಶಾನನ್ನ ಭಾರತದ ಗ್ರ್ಯಾಂಡ್ ಟ್ರಂಕ್ ರಸ್ತೆಗಳ ಪಿತಾಮಹ ಅಂತ ಕರೀತಾರೆ ಗೆಳೆಯರೆ. ಪಾಯಿಂಟ್ ನಂಬರ್ ಮೂರು, ಶೇರ್ ಶಾನ ರಸ್ತೆ ಮಾರ್ಗಗಳು ಎಲ್ಲೆಲ್ಲಾಗಿದ್ವು ಅಂದ್ರೆ ಆಗ್ರಾದಿಂದ ಬರ್ಹಾರ್ಪುರ್, ಕಲ್ಕತ್ತಾದಿಂದ ಅಮೃತ್ಸರ್, ಲಾಹೋರ್ನಿಂದ ಮುಲ್ತಾನ್, ಜೋಧ್ಪುರ್ನಿಂದ ಚಿತ್ತೋರ್. ಇದು ಶೇರ್ ಶಾನ ಸಾರಿಗೆ ಸಂಪರ್ಕ ವ್ಯವಸ್ಥೆಯಾಗಿತ್ತು. ಪಾಯಿಂಟ್ ನಂಬರ್ ನಾಲ್ಕು, ರಸ್ತೆಯ ಪಕ್ಕದ ವಿಶ್ರಾಂತಿ ಗೃಹಗಳನ್ನ ಸರಾಯಿ ಎಂದು ಕರೆಯುತ್ತಾರೆ. ನಾವು ಕುಡಿಯುವಂತ ಸರಾಯಿ ಅಲ್ಲ, ರಸ್ತೆಯ ಪಕ್ಕದ ವಿಶ್ರಾಂತಿ ಗೃಹಗಳನ್ನ ಸರಾಯಿ ಅಂತ ಕರಿತಾ ಇದ್ರು ಆಗ. ಈಗ ಸರಾಯಿ ಅಂದ್ರೆ ಬೇರೆ ಅರ್ಥ ಕೊಡತ್ತೆ ಗೆಳೆಯರೆ. ಶೇರ್ ಶಾನ ಕಲೆ ಮತ್ತು ವಾಸ್ತುಶಿಲ್ಪವನ್ನು ನಾವು ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಒಂದು, ದೆಹಲಿ ಬಳಿ ಪುರಾನಾ ಕಿಲಾ ಎಂಬ ಕಟ್ಟಡವನ್ನ ನಿರ್ಮಿಸ್ತಾನೆ. ಪಾಯಿಂಟ್ ನಂಬರ್ ಎರಡು, ದೆಹಲಿಯ ಫಿರೋಜ್ ಕೋಟ್ಲಾದ ಹೆಬ್ಬಾಗಿಲಾದ ಖೂನಿ ದರ್ವಾಜ ನಿರ್ಮಿಸಿದವನು ಯಾರಪ್ಪ ಅಂದ್ರೆ ಶೇರ್ ಶಾ. ಪಾಯಿಂಟ್ ನಂಬರ್ ಮೂರು, ಪಶ್ಚಿಮ ಬಂಗಾಳದ ಗೌರ್ನಲ್ಲಿ ಬಾರಾಸೋನಾ ಮಸೀದಿಯನ್ನ ನಿರ್ಮಾಣ ಮಾಡ್ತಾನೆ. ಪಾಯಿಂಟ್ ನಂಬರ್ ನಾಲ್ಕು, ಸೂರ್ ಸಂತತಿಯ ಕೊನೆಯ ದೊರೆ ಯಾರಪ್ಪ ಅಂದ್ರೆ ಆದಿಲ್ ಶಾ ಸೂರಿ. ಭಾರತವನ್ನ ಆಳ್ವಿಕೆ ಮಾಡಿದ ಕೊನೆಯ ಅಫ್ಘಾನ್ ದೊರೆ ಯಾರಪ್ಪ ಅಂದ್ರೆ ಆದಿಲ್ ಶಾ ಸೂರಿ. ಸೂರ್ ಸಂತತಿಯ ಆದಿಲ್ ಶಾ ಸೂರಿ ಭಾರತವನ್ನ ಆಳ್ವಿಕೆ ಮಾಡಿದಂತ ಕೊನೆಯ ಅಫ್ಘಾನ್ ದೊರೆ ಗೆಳೆಯರೆ. ನೋಟ್ ಮಾಡ್ಕೊಳ್ಳಿ, it's a very important. Okay, ಗೆಳೆಯರೇ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.